ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಭಗವದ್ ಭಕ್ತರಿಗೆಲ್ಲರಿಗೂ ಸಾಧಾರಣ ಪ್ರಣಾಮಗಳು. ಇವತ್ತು ದೇವರ ಮಾತು ಏನೆಂದರೆ, ದುಃಖೇಷ್ವನುದ್ವಿಗ್ನ ಮನಃ ಸುಖೇಶು ವಿಗತಸ್ಪೃಹಃ ವೀತರಾಗ ಭಯಕ್ರೋಧಃ ಸ್ಥಿತಿಧೀರ್ಮುನಿರುಚ್ಯತೆ. ದುಃಖೇಷ್ವನುದ್ವಿಗ್ನ ಮನಃ ಸುಖೇಶು ವಿಗತಸ್ಪೃಹಃ ವೀತರಾಗ ಭಯಕ್ರೋಧಃ ಸ್ಥಿತಧೀರ್ಮುನಿರುಚ್ಯತೆ. ಅಂದರೆ ಮುನಿ ಎಂದು ಯಾರನ್ನು ಕರೆಯುತ್ತಾರೆ? ಸ್ಥಿತ ಮನಸ್ಸಿನ ಮುನಿಯನ್ನು. ಸ್ಥಿತ ಮನಸ್ಸಿನ ಮುನಿ ಎಂದರೆ ಯಾರು? ಯಾವಾಗಲೂ ಕೃಷ್ಣ ಪ್ರಜ್ಞೆಯಲ್ಲಿರುವವರು, ಯಾವಾಗಲೂ ನಿರಂತರ ಕೃಷ್ಣ ಪ್ರಜ್ಞೆಯಲ್ಲಿರುತ್ತಾರೆ. ಅವರಿಗೆ ಎಲ್ಲ ಮನಸ್ಸಿನ ಊಹೆ, ಅವರು ಎಲ್ಲ ಮನಸ್ಸಿನ ಊಹೆಗಳನ್ನು, ಎಲ್ಲ ಹಂತವನ್ನು ದಾಟಿ ಅವರು ವಾಸುದೇವನೇ ಸರ್ವಸ್ವ ಎನ್ನುವ ನಿರ್ಣಯಕ್ಕೆ ಬಂದಿರುವವರು. ಆದ್ದರಿಂದ ಅವರನ್ನು ದೇವರು ಸ್ಥಿತಧೀರ್ ಮುನಿ, ಸ್ಥಿತ ಮನಸ್ಸಿನ ಮುನಿ ಎಂದು ಕರೆಯುತ್ತಾರೆ. ಈ ತರಹದ ಆ ಸ್ಥಿತ ಮನಸ್ಸಿನ ಮುನಿ ಇರುತ್ತಾರಲ್ವ, ಅವರಿಗೆ ಎಲ್ಲ ಯಾವುದೇ ತ್ರಿವಿಧ ದುಃಖಗಳ ಆಕ್ರಮಣದಿಂದ ಅವರ ಮನಸ್ಸು ಕಲಕುವುದಿಲ್ಲ. ಏಕೆಂದರೆ ಅವರು ಎಲ್ಲ ದುಃಖಗಳನ್ನು ದೈವ ಕೃಪೆ ಎಂದು ಸ್ವೀಕರಿಸುತ್ತಾರೆ. ತನ್ನ ಹಿಂದಿನ ಅಪರಾಧಗಳಿಂದಾಗಿ ತಾನು ಇನ್ನೂ ಹೆಚ್ಚಿನ ದುಃಖಕ್ಕೆ ಮಾತ್ರ ಅರ್ಹ ಎಂದು ಭಾವಿಸುತ್ತಾರೆ ಮತ್ತು ಭಗವಂತನ ಕೃಪೆಯಿಂದ ತನ್ನ ದುಃಖಗಳು ಇಹ ಬದುಕಿನಲ್ಲಿ ಕನಿಷ್ಠ ಪ್ರಮಾಣಕ್ಕಿಳಿದಿವೆ ಎಂದು ಕಾಣುತ್ತಾರೆ.
ಹೀಗೆಯೇ ತನಗೆ ಸುಖವು ಬಂದಾಗ ತಾನು ಸುಖಕ್ಕೆ ಅರ್ಹನಲ್ಲ ಎಂದು ಭಾವಿಸಿ ಭಗವಂತನೇ ಅದಕ್ಕೆ ಕಾರಣ ಎಂದು ಕೃತಜ್ಞನಾಗುತ್ತಾರೆ. ಭಗವಂತನ ಕೃಪೆಯಿಂದ ಮಾತ್ರವೇ ತಾನು ಇಷ್ಟು ಹಾಯಾಗಿರುವ ಸ್ಥಿತಿಯಲ್ಲಿದ್ದದ್ದು, ಭಗವಂತನಿಗೆ ಇನ್ನೂ ಉತ್ತಮವಾದ ಸೇವೆಯನ್ನು ಸಲ್ಲಿಸುವುದು ಸಾಧ್ಯವಾಗಿದೆ ಎಂದು ಅರಿತುಕೊಳ್ಳುತ್ತಾರೆ. ನೋಡಿ, ನಿನ್ನೆ ನಾನು ಹೇಳಿದ್ದೇನೆ, ಹೌದಾ? ಎಲ್ ನಾವೆಲ್ಲರೂ ಮುನಿಗಳು, ಆದರೆ ಸ್ಥಿತ ಮನಸ್ಸಿನ ಮುನಿಗಳಲ್ಲ. ನಮಗೆ ತ್ರಿವಿಧವಾದ ದುಃಖಗಳ ಆಕ್ರಮಣದಿಂದ ಮನಸ್ಸು ಕಲಕುತ್ತದೆ. ದುಃಖ ಬಂದಾಗ ಅಯ್ಯೋ ದೇವರೇ, ನನಗೆ ಯಾಕಪ್ಪ ಈ ದುಃಖ ಕೊಟ್ಟಿ ಅಂತ ಹೇಳುತ್ತೇವೆ. ದೈವ ಕೃಪೆಯೆಂದು ಸ್ವೀಕರಿಸುವುದಿಲ್ಲ ನಾವು, ಅದು ಆಗುವುದಿಲ್ಲ. ಆ ಮುನಿಗಳಿಗೆ ಆಗುತ್ತದೆ ಹೊರತು ನಮಗೆ ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ನಮ್ಮ ಜ್ಞಾನಶಕ್ತಿ ಅಷ್ಟಿಲ್ಲವಲ್ಲ. ಆದ್ದರಿಂದ ನಾವೇನು ಮಾಡ್ತೇವೆ, ಯಾವುದನ್ನು ಎಣಿಸುವುದಿಲ್ಲ. ಹಿಂದಿನ ಅಪರಾಧದಿಂದ ಈ ದುಃಖಕ್ಕೆ ಕಾರಣ ಯಾವುದು ನಾವು ಎಣಿಸುವುದಿಲ್ಲ. ಯಾವುದು ಹಿಂದಿನ ಜನ್ಮ ಇದೆಯಾ, ಹೋದ ಜನ್ಮ ಇದೆಯಾ, ಮರುಜನ್ಮ ಇದೆಯಾ, ಇದೇ ನಮ್ಮ ಪ್ರಶ್ನೆಗಳು. ಯಾರು ಕಂಡಿದ್ದಾರೆ ಜನ್ಮ ಜನ್ಮಾಂತರವನ್ನು? ಯಾರಿಗೆ ಗೊತ್ತಿದೆ? ಇದೇ ನಮ್ಮ ಪ್ರಶ್ನೆ, ತುಂಬ ಹಲವರಲ್ಲಿ ಇರುವ ಪ್ರಶ್ನೆ. ಪುನರ್ಜನ್ಮ ಇದೆಯಾ, ಹಿಂದಿನ ಜನ್ಮದಲ್ಲಿ ಏನು ಮಾ ಅದು ಹೌದಾ ಅಲ್ಲವಾ, ಅದೇ ತರ್ಕದಲ್ಲಿರುತ್ತೇವೆ ಹೊರತು ಇದಿಷ್ಟನ್ನು ನಾವು ಮಾಡುವುದಿಲ್ಲ. ಯಾವುದು ಹಿಂದಿನ ಈ ತ್ರಿವಿಧ ದುಃಖಗಳು, ತ್ರಿವಿಧ ದುಃಖಗಳು ಅಂದರೆ ಮುಂದೆ ಹೇಳ್ತಾ ಹೋಗ್ತಾರೆ ದೇವರು. ಅವುಗಳು ಮನಸ್ಸು ಕಲಕುವುದಿಲ್ಲ, ಕಲಕ ಕಲಕಬಾರದದ್ದು ನಮ್ಮ ಮನಸ್ಸನ್ನು. ಅಂಥ ದೃಢ ಮನಸ್ಸು ನಮಗಿರಬೇಕು. ಎಲ್ಲ ದುಃಖಗಳನ್ನು ದೈವ ಕೃಪೆ ಎಂದು ಸ್ವೀಕರಿಸಬೇಕು. ನಾನು ಏನೋ ಮಾಡಿದ್ದೇನೆ, ಇದು ದೇವರು ನನಗೆ ಕೊಟ್ಟ ಶಿಕ್ಷೆ, ನರಕ ಸ್ವರ್ಗ ಇಲ್ಲೇ ಇರುವುದು. ಆದ್ದರಿಂದ ನಾನು ಅನುಭವಿಸಬೇಕು. ನಾನು ಮಾಡಿದ್ದ ಹಿಂದೆ ಏನೋ ಮಾಡಿದ್ದೇನೆ. ಆದರೆ ತುಂಬ ಜನ ಹೇಳಿದ್ದು ಕೇಳಿದ್ದೇನೆ ನಾನು. ಪಾಪ ಅವರ ಮಕ್ಕಳು ಅವರ ಕಣ್ಣೆದುರಿಗೆ ಸಾಯುವಾಗ ತುಂಬ ಮಂದಿ ನಾನು ಹೇಳಿದ್ದು ಕೇಳಿದ್ದೇನೆ, ನಾನೇನೋ ಪಾಪ ಮಾಡಿರಬೇಕು, ಅದನ್ನು ಈ ಪ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೇನೆ ಅಂತ. ಅಂದರೆ ಸ್ವಲ್ಪ ಮಟ್ಟಿಗೆ ನಮಗೆ ತಿಳುವಳಿಕೆ ಉಂಟು, ಅದನ್ನು ದೃಢ ಮಾಡಿಕೊಳ್ಳಬೇಕು. ಹಾಗಂತ ದೇವರನ್ನು ಬಿಡ್ತೇವ ನಾವು? ಇಲ್ಲ. ಎಷ್ಟೋ ಜನರನ್ನು ನಾನು ನೋಡಿದ್ದೇನೆ ಪಾಪ, ಆದರೂ ಅವರು ದೇವರನ್ನು ಬಿಡಲಿಲ್ಲ, ದೇವರನ್ನು ಹಿಡಿಕೊಂಡಿದ್ದಾರೆ. ದೇವರಿಗೆ ಕಾಣ್ತದೆ, ಅದೆಲ್ಲದೂ ಕಾಣ್ತದೆ.
ಭಗವಂತನ ಕೃಪೆಯಿಂದ ತನ್ನ ದುಃಖಗಳು ಕನಿಷ್ಠ ಪ್ರಮಾಣಕ್ಕಿಳಿದಿವೆ ಎಂದು ಕಾಣಬೇಕಂತೆ. ಅಯ್ಯೋ ದೇವರೇ, ಇಷ್ಟಾದರೂ ಒಂದು ಸುಖ ಕೊಟ್ಟಿದ್ದೀಯಲ್ಲ, ಕಷ್ಟವನ್ನು ನಾನೇನು ಹೇಳ್ತೇನೆ, ದಿವಸ ದೇವರಿಗೆ ಹೇಳುದು, ನಮಗೆ ಸಹಿಸುವಂಥ ಕಷ್ಟ ಕೊಡು ದೇವರೇ, ಸಹಿಸುವಂಥ ಕಷ್ಟ ಕೊಡು, ಅದನ್ನು ಪಾರಾಗಲಿಕ್ಕೆ ದಾರಿ ತೋರು, ನೀನೇ ಗತಿ ನನಗೆ ಇಂತ ಹಾಗೆ ಬೇಡಬೇಕು ದೇವರನ್ನು. ತುಂಬ ಮಂದಿ ಇದ್ದಾರೆ, ಇಲ್ಲ ಅಂತಿಲ್ಲ, ಜ್ಞಾನವೂ ಇದ್ದೇ, ಜನರಲ್ಲಿ ಜ್ಞಾನ ಜ್ಞಾನಶಕ್ತಿ ಇದೆ, ಅದನ್ನು ಪಕ್ವ ಮಾಡಿಕೊಳ್ಳಬೇಕು ನಾವು. ಹೀಗೆ ಸುಖ ಬಂದಾಗ ದೇವರೇ ಕಾರಣ ಇದಕ್ಕೆಲ್ಲ, ದೇವರಿಗೇ ಅರ್ಪಿಸಿಬಿಡ್ತೇನೆ ಅಂತ ಕೃತಜ್ಞನಾಗಬೇಕು. ಹಾಯಾಗಿರುವ ಸ್ಥಿತಿಯಲ್ಲಿದ್ದು ಇದು ಭಗವಂತ ಮಾಡಿದ್ದಕ್ಕೆ ಆಯಿತು, ಇನ್ನೂ ಉತ್ತಮವಾದ ಸೇವೆ ಸಲ್ಲಿಸುವುದು ಸಾಧ್ಯ ಮಾಡಬೇಕು ನಾನು ಎಂದು ಎಣಿಸಿಕೊಳ್ಳಬೇಕು. ಮೋಹದಿಂದಾಗಲಿ ದ್ವೇಷದಿಂದಾಗಲಿ ಪ್ರಭಾವಿತರಾಗುವುದಿಲ್ಲ ಸ್ಥಿತಮುನಿಗಳು. ಮೋಹವೆಂದರೆ ತನ್ನ ಇಂದ್ರಿಯ ತೃಪ್ತಿಗಾಗಿ ವಸ್ತುಗಳನ್ನು ಸ್ವೀಕರಿಸುವುದು. ಇಂದ್ರಿಯ ಮೋಹವಿಲ್ಲದಿರುವುದು ನಿರ್ಲಿಪ್ತತೆ. ಹಾಗೆ ಇಲ್ಲಿ ಇರುವುದಿಲ್ಲ ನಾವು. ನಮಗೆ ಮೋಹ ಬೇಕು, ಮೋಹ ಇದೆ ನಮ್ಮಲ್ಲಿ, ಎಲ್ಲದೂ ಬೇಕು. ಆದರೆ ಕೃಷ್ಣ ಪ್ರಜ್ಞೆಯಲ್ಲಿ ನಿಷ್ಠಾವಂತರಾಗಿರುವವರಿಗೆ ಮೋಹವೂ ಇಲ್ಲ, ನಿರ್ಲಿಪ್ತತೆಯೂ ಇಲ್ಲ. ನೋಡಿ, ಅಲ್ಲಿ ಇಲ್ಲಿ ಎಷ್ಟು ಒಳ್ಳೆಯದಿದೆ, ಇಲ್ಲಿ ಮೋಹವೂ ಇಲ್ಲ ಅವರಿಗೆ, ನಿರ್ಲಿಪ್ತತೆಯೂ ಇಲ್ಲ. ಯಾವುದು ಬೇಕು ಅವರಿಗೆ ಅಂದರೆ ಸಾಕೆನಿಸುವುದೂ ಇಲ್ಲ, ಒಂದು ಬೇಡ ಬೇಡವಾದ್ದು ಇದು ಅಂತ ಆ ನಿರ್ಲಿಪ್ತತೆಯೂ ಇಲ್ಲ, ಮೋಹವೂ ಇಲ್ಲ. ಏಕೆಂದರೆ ಅವರ ಬದುಕು ಭಗವಂತನ ಸೇವೆಗೆ ಸಮರ್ಪಿತವಾಗಿರ್ತದೆ. ಆ ಥರ ನಾವಿರಬೇಕು. ಅವನಿಗೆ ಪ್ರಯತ್ನಗಳು ಯಶಸ್ವಿಯಾಗದಿದ್ದರೆ ಕೋಪವಿಲ್ಲ, ಗೆಲುವಾಗದಿದ್ದರೆ ಗೆಲುವಾಗಲಿ ಸೋಲಾಗಲಿ ಅದು ಅವನ ಮನಸ್ಸಿನಲ್ಲೇ ಇಲ್ಲ. ಅವನ ಮನಸ್ಸು ದೃಢ ಸಂಕಲ್ಪವಾಗಿರ್ತದಂತೆ ಸ್ಥಿತಮುನಿದು. ಹಾಗೆ ನಮಗೆ ಒಂದು ಪ್ರಯತ್ನಗಳು ಏನಾರು ಮಾಡ್ತೀವಿ, ಯಶಸ್ವಿ ಆಗದಿದ್ದರೆ ಕೋಪ ಮಾಡಿಕೊಂಡ್ರೆ ಆಗ್ತದಾ? ಸೋಲಾದರೆ ಆ ಇದ ನಮಗೆ ಬೇಸರ ಮಾಡಿಕೊಂಡ್ರೆ ಆಗ್ತದಾ? ಮತ್ತೆ ಮತ್ತೆ ಪ್ರಯತ್ನ ಬರಬೇ ಪಡಬೇಕು, ಮತ್ತೆ ಮತ್ತೆ ಪ್ರಯತ್ನ ಪಡುವ ಆ ದೃಢ ಸಂಕಲ್ಪ ಇರಬೇಕು. ಆಗ ಎಲ್ಲವೂ ದೇವರು ಕೊಡ್ತಾನೆ, ದೇವರು ನೀಡ್ತಾನೆ, ದೇವರಿಗೆ ಕೇಳಬೇಕಾಗೇ ಇಲ್ಲ ನಾವು. ಇವತ್ತು ನಾನು ಒಂದು ನನ್ನಲ್ಲಿಯೇ ಪ್ರಶ್ನೆ ಮಾಡಿಕೊಳ್ಳೋದು, ನೋಡಿ, ನಾವು ಈ ಥರ ಒಂದು ಸಣ್ಣ ರೀತಿಯಲ್ಲಿ ಒಂದು ಪ್ರವಚನ ಮಾಡುವಾಗ ನಾವು ಅದಕ್ಕೆ ಬದ್ಧರಾಗಿರಬೇಕು. ಹಾಗೆ ಬದ್ಧರಾಗಿದ್ದೇನಾ ನಾನು? ಇಲ್ಲ. ನೀವು ಹೇಳ್ತೀರಿ, ನೀವೆಲ್ಲ ಎರಡು ಪರ್ಸೆಂಟ್ ಇದ್ದರೆ ನಾನೊಂದು ಮೂರು ಪರ್ಸೆಂಟ್ ಇರ್ಬೋದು ಅಷ್ಟೇ.
ಕೃಷ್ಣ ಪ್ರಜ್ಞೆಯಲ್ಲಿ. ಅಷ್ಟೇ ಬಿಟ್ಟರೆ ಮತ್ತೇನೂ ಇಲ್ಲಪ್ಪ. ಒಂದು ಅರ್ಧ ಪರ್ಸೆಂಟ್ ಜಾಸ್ತಿ ಇರಬಹುದೇನೋ, ಅರ್ಧವೇ ಇಟ್ಕೊಳ್ಳುವ. ಇನ್ನೂ ಅಲ್ಲಿಗೆ ಮುಟ್ಟಬೇಕಲ್ಲ ನಾವು, ಹಂಡ್ರೆಡ್ ಪರ್ಸೆಂಟ್ವರೆಗೆ ಹಾಂ ಮುಟ್ಟಬೇಕಲ್ಲ. ಇವತ್ತು ಬೆಳಿಗ್ಗೆ ನಾನು ತುಂಬ ಒಬ್ಬರ ಮೇಲೆ ಕೋಪ ಮಾಡಿಕೊಂಡೆ, ಬಾಯಿ ಬಂದಾಗೆ ಅವರು ಬಾ ಅವರು ಪ್ರತ್ಯುತ್ತರಕ್ಕೆ ನಾನು ಉತ್ತರ ಕೊಟ್ಟೆ. ಇಬ್ಬರಿಗೂ ಮನಸ್ಸು ನೋವಾಯಿತು. ಕೂಗಿದೆ, ಅತ್ತೆ ಕರೆದೆ, ಅಯ್ಯೋ ಕಡೆಗೆ ಪಕ್ಕ ಅಯ್ಯೋ ನಾನು ಹೀಗೆ ಮಾಡಿದ್ದೇನಲ್ಲ. ಆಗ ನಾನು ದೇವರ ಹತ್ರ ಕೇಳಿದ್ದೆ, ಹಾಗೆ ಯಾವಾಗಲೂ ಸಮಾಧಾನದಲ್ಲಿ ಹೆಂಗಪ್ಪ ಇರುವುದು, ಹೇಗೆ ಇರುವುದು, ಸಿಟ್ಟು ಬರ್ತದಲ್ಲ ನೋಡಿ. ನಾವು ಮನುಷ್ಯರು, ಜ್ಞಾನಶಕ್ತಿ ಎಲ್ಲಿ ಹೋಯಿತು, ಕೃಷ್ಣ ಪ್ರಜ್ಞೆ ಎಲ್ಲಿ ಹೋಯಿತು? ಆಮೇಲೆ ನಾನು ಅವರಿಗೆ ಹೇಳಿದ್ದೆ, ಆ ಜನಕ್ಕೆ, ನಾನು ಎಷ್ಟು ಕೂಗಾಡಿದರೂ ಕೂಗಿದ್ರು ಹತ್ರ ಮತ್ತೆ ಕೃಷ್ಣ ಪ್ರಜ್ಞೆಗೆ ಹೋಗಲಿಕ್ಕೆ ಪ್ರಯತ್ನ ಪಡ್ತೇನೆ, ನಾನು ಖುಷಿಯಾಗಿರ್ತೇನೆ. ಆ ಸನ್ನಿಧಾನಕ್ಕೆ ಹೋಗಿ ಶರಣು ಹೊಂದಿ ತಪ್ಪಾಯಿತೆಂದು ಬೇಡಿ, ಕಾಡಿ ಬೇಡಿ, ದೇವರಲ್ಲಿಯೇ ಜಗಳ ಮಾಡಿ ದೇವರೊಂದಿಗೆ ಮಾತಾಡಿದೆ ನಾನು. ಹಾಗಾದರೆ ನನಗೆ ಸಿಟ್ಟು ಬರುವುದಿಲ್ವಾ? ಎಷ್ಟು ತಡೆದುಕೊಂಡಿರುವುದಪ್ಪ, ನಾನೇನು ಕರ್ಮ ಮಾಡಿದ್ದೆ ಜನ್ಮದಲ್ಲಿ, ನನಗೆ ಈ ಜೀವನವೇ ಬೇಡ, ಇಹ ಜೀವ ಇಹ ಬದುಕೇ ಬೇಡ ಭಗವಂತ, ಕರೆದುಕೋ, ಇವತ್ತಿಗೆ ಕರ್ಕೋ. ಆದರೆ ನಾವು ಬೇಡ ಅವರೇ ಅವನಿಗೆ, ದೇವರಿಗೆ. ಇನ್ನೆಷ್ಟು ಕರ್ಮಗಳು ಈ ದೇಹದಲ್ಲಿದೆಯೋ ಅದೆಲ್ಲ ಕಳಿಬೇಕಲ್ಲ. ಅಷ್ಟು ಪಕ್ಕ ನಾವು ಬರ್ತೇವೆ ಅಂದ್ಕೊಂಡು ಕರ್ಕೊಂಡು ಹೋಗ್ತಾರಾ? ಇಲ್ಲವಲ್ಲ. ನಾನು ಹೇಳಿದೆ, ನನಗೆ ಈ ಜಗತ್ತೇ ಬೇಡ, ನನಗೆ ಯಾರೂ ಬೇಡ, ಇವತ್ತೇ ಕರ್ಕೊಂಡು ಇವತ್ತೇ ನಾನು ಹೋಗ್ತೇನೆ ದೇವರು ಕರೆದ್ರೆ. ಹಾಗೆ ಆಗ್ತದೆ, ಒಮ್ಮೊಮ್ಮೆ ಆಗ್ತದೆ, ಎಲ್ಲರಿಗೂ ಆಗ್ತದೆ. ಆದ್ದರಿಂದ ಆದಷ್ಟು ಪ್ರಯತ್ನ ಪಡುವ ನಾವು ಆ ಸ್ಥಿತ ಮುನಿ ಪ್ರಜ್ಞೆಗೆ ಬರಲಿಕ್ಕೆ, ಆದಷ್ಟು ಸ್ಥಿತ ಮನಸ್ಸಿನ ಮುನಿ ಆಗಲಿಕ್ಕೆ ಹತ್ತಿರ ಹತ್ತಿರ ಹೋಗುವ. ಅದಕ್ಕಾಗಿ ಬರುವ ಉಪಾಯಗಳನ್ನೆಲ್ಲ ದೇವರು ಹೇಳಿಕೊಡುವುದನ್ನು ದಿವಸ ಕೇಳುವ, ದಿನಾ ಕೇಳುವ, ದಿನಾ ಕೇಳುವ. ನಾವು ನೀವು ಎಲ್ಲ ಒಟ್ಟು ಸೇರಿ ಎಷ್ಟು ಖುಷಿಯಾಗ್ತದಲ್ಲ ದೇವರ ಸುದ್ದಿ ಮಾತಾಡುವಾಗ. ಆ ಖುಷಿ ನಮಗೆ ಸಿಗಬೇಕು. ಐಹಿಕ ಜಗತ್ತಿನಲ್ಲಿ ಯಾವಾಗಲೂ ಏರುಪೇರು ಆಗುತ್ತಲೇ ಇರುತ್ತದೆ ನೋಡಿ. ಒಳ್ಳೆಯದಾಗಿರಬಹುದು, ಕೆಟ್ಟದ್ದಾಗಿರಬಹುದು. ಪ್ರಾಪಂಚಿಕ ಏರುಪೇರುಗಳಿಂದ ಉದ್ವಿಗ್ನರಾಗಬಾರದಂತೆ. ಒಳ್ಳೆಯ ಮನಸ್ಸ ಮನಸ್ಸು ಮನಸ್ಸನ್ನು ಕೆ ಯಾರ ಮನಸ್ಸನ್ನು ಒಳ್ಳೆಯದಾಗಲಿ ಕೆಟ್ಟದಾಗಲಿ ತಾಗುವುದಿಲ್ಲವೋ ಅವರು ಕೃಷ್ಣ ಪ್ರಜ್ಞೆಯಲ್ಲಿ ನಿಷ್ಠಾವಂತರಾಗಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕೆಷ್ಟು ದೂರ ಹೋಗಬೇಕು ನಾವಿನ್ನು? ದೇವರೇ, ಯಾವಾಗಪ್ಪ ಸಿಗುವುದು ನಿನ್ನ ಚರಣ ಕಮಲ? ಹ್ಮ್ ಕೃಷ್ಣನೊಡನೆ ಸಂಬಂಧ ಯಾವಾಗ ನಮಗೆ ಸಿಗುವುದು? ಪರಿಪೂರ್ಣರಾಗುವುದು ಯಾವಾಗ ನಾವು?
ಮಂಗಳಪೂರ್ಣ ಸಕಲ ಮಂಗಳಪೂರ್ಣನಾದ ಕೃಷ್ಣನೊಡನೆ ಮಾತ್ರ ಸಂಬಂಧ ಇರಬೇಕು ನಮಗೆ. ಆ ಸ್ಥಿತಿಯನ್ನು ಮನುಷ್ಯನನ್ನು ಪರಿಪೂರ್ಣವಾದ ಅಲೌ ಅಲೌಕಿಕ ಸ್ಥಿತಿಯಲ್ಲಿ ಇರಿಸ್ತದಂತೆ. ಆ ಸ್ಥಿತಿಯನ್ನು ಸಮಾಧಿ ಅಂತ ಹೇಳ್ತಾರೆ. ಆ ಸಮಾಧಿಗೆ ಹೋಗಲಿಕ್ಕೆ ಇನ್ನು ಎಷ್ಟು ಸಮಯ ಉಂಟು ನಮಗೆ? ಹಂಡ್ರೆಡ್ ಪರ್ಸೆಂಟ್ ಮುಟ್ಟಬೇಕಲ್ಲ. ಭಕ್ತರೆಲ್ಲರಿಗೂ ಹೇಳುವುದು ನಾನು, ನನ್ನನ್ನು ಸೇರಿಸಿಕೊಳ್ಳಿ. ನಾವು ಅದನ್ನು ದಾಟುತ್ತಾ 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 ಹೋಗುವ. ಇವತ್ತು ನಾನು ಹೇಳಿದ್ದೇನಲ್ಲ, ಏನು ಕ್ರೋಧ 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 ಕ್ರೋಧ, ಉದ್ವಿಗ್ನ ಮನಸ್ಸು, ಏರುಪೇರು ಮನಸ್ಸು ಈ ಪ್ರಾಪಂಚಿಕ ದಲ್ಲಿ ಇದ್ದೇ ಇದೆ, ದಿನಾ ಇರುತ್ತದೆ ನಮ್ಮ ಮಧ್ಯೆ ಅಲ್ವಾ? ಅದನ್ನು ಆದಷ್ಟು ಕಡಿಮೆ ಮಾಡಿಕೊಳ್ತಾ ಹೋಗುವ, ದೇವರ ವಿಷಯ ಮಾತಾಡಿಕೊಳ್ತಾ ನಾವು ನೀವು, ಆಯಿತಾ? ಎಲ್ಲರಿಗೂ ಸಾದರದ ಪ್ರಣಾಮಗಳು. ಇನ್ನೊಮ್ಮೆ ಹರಿ ಓಂ ಹರಿ ಓಂ ಹರಿ ಓಂ ಹರಿ.